ಇಂದು ಧಾರವಾಡ ಜಿಲ್ಲಾಧಿಕಾರಿಗಳ ವತಿಯಿಂದ ಮತ್ತು ಜಿಲ್ಲಾಡಳಿತ ವತಿಯಿಂದ ಕಾಯಕ ಶರಣರ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನು ಅಪರ ಜಿಲ್ಲಾಧಿಕಾರಿಗಳು ವಹಿಸಿದರು ಮತ್ತು 5 ಸಮಾಜದ ಮುಖಂಡರಿಗೆ ಈ ಒಂದು ಸಭೆಗೆ ಆಹ್ವಾನ ನೀಡಲಾಗಿತ್ತು. ಮಾದರ ಚೆನ್ನಯ್ಯ, ಡೋಹರ್ ಕಕ್ಕಯ್ಯ, ಸಮಗಾರ ಹರಳಯ್ಯ, ಉರ್ಲಿಂಗ್ ಪೆದ್ದಿ ಮತ್ತು ಇನ್ನೊಬ್ಬರು ಶರಣರು. ಹೀಗೆ 5 ಶರಣರ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಸರ್ಕಾರ ಫೆಬ್ರವರಿ 10ರಂದು ಆಚರಣೆ ಮಾಡಲು ನಿರ್ಣಯಿಸಿದೆ. ಈ ಜಯಂತಿಯನ್ನು ಅಚ್ಚುಕಟ್ಟಾಗಿ ಸರ್ಕಾರ ನಡೆಸಿಕೊಂಡು ಬರುತ್ತಿದೆ. ನಾನು ವಿನಂತಿ ಮಾಡ್ತೇನೆ ಎಲ್ಲ ಸಮುದಾಯದ ಮುಖಂಡರಲ್ಲಿ, ಇದು ಬರೀ 5 ಸಮಾಜಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಶರಣ ಪರಂಪರೆಯನ್ನು ನಡೆಸಿಕೊಂಡು ಬಂದಂಥ ಎಲ್ಲ ಸಮುದಾಯದವರು, ಲಿಂಗಾಯತ ಸಮಾಜದವರಾಗಲಿ, ಬಸವದಳ, ಬಸವಕ್ರಾಂತಿ, ಇನ್ನೂ ಹಲವಾರು ಲಿಂಗಾಯತ ಸಮಾಜದ ಮುಖಂಡರಿಗೆ ನಾನು ವಿನಂತಿ ಮಾಡ್ತೀನಿ, ತಾವು ಎಲ್ಲರೂ ಫೆಬ್ರವರಿ 10ರಂದು ನಡೆಯುವ ಕಾಯಕ ಶರಣರ ಜಯಂತಿಯಲ್ಲಿ ಪಾಲ್ಗೊಂಡು ಎಲ್ಲರೂ ಆ ಶರಣರ ಏನು ಕೊಡುಗೆ ಇದೆ ಅದನ್ನೆಲ್ಲರೂ ತಾವು ತಿಳ್ಕೋಬೇಕು ಮತ್ತು ಈ ಒಂದು ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಇವತ್ತಿನ ಸಭೆಯಲ್ಲಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿ ಸಭೆ ನಡೆಯಿತು. ಎಲ್ಲರೂ ಆ ನಿಟ್ಟಿನಲ್ಲಿ ಎಲ್ಲರೂ ಒಕ್ಕಟ್ಟಿನಿಂದ ಈ ಸಭೆಗೆ ಬಂದಿದ್ದರು. ನಮ್ಮ ಜೊತೆ ಸಮಗಾರ ಹರಳೆ ಸಮಾಜದ ಮುಖಂಡರು, ಮಾದರ ಚೆನ್ನಯ್ಯ ಸಮಾಜದ ಮುಖಂಡರು ಮತ್ತು ಉರ್ಲಿಂಗ್ ಪೆದ್ದಿ ಸಮಾಜದ ಮುಖಂಡರು ಎಲ್ಲರೂ ಇದ್ವಿ. ನಾವು ಡೋರ್ ಸಮಾಜದವರು ಎಲ್ಲರೂ ಇದ್ವಿ. ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಮತ್ತೊಮ್ಮೆ ನಾನು ಕರೆ ಮಾಡ್ತೀನಿ. ನಮ್ಮ 5 ಸಮಾಜದ ಮುಖಂಡರು ಜೊತೆಗೆ ಲಿಂಗಾಯತ ಸಮಾಜದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ನಾನು ಸಂತೋಷ್ ಸುರೇಂದ್ರ ಸವಣೂರು, ಅಖಿಲ ಕರ್ನಾಟಕ ಡೋರ್ ಕಕ್ಕ ಸಮಾಜ ಸಂಘದ ರಾಜ್ಯಾಧ್ಯಕ್ಷ. ನನ್ನ ಜೊತೆ ಇವತ್ತು ಧಾರವಾಡದ ನಮ್ಮ ಸಂಘದ ಅಧ್ಯಕ್ಷರ, ಜಿಲ್ಲಾಧ್ಯಕ್ಷರು ಸಾಗರ್ ಮುನ್ನೋಳಿ, ಕಾರ್ಯದರ್ಶಿ ಸುಧೀರ್ ಕಾವಳೆ, ಪ್ರಹ್ಲಾದ್ ಸವಣೂರ್ ಮತ್ತು ಮಚ್ಚಂದ್ರ ಹುಡುಗಿಕರವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಸಭೆಯಲ್ಲಿ. ಧನ್ಯವಾದಗಳು.
ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕಾಯಕ ಶರಣರ ಜಯಂತಿ ನಿಮಿತ್ತ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಫೆಬ್ರವರಿ 10ನೇ ತಾರೀಕಿನಂದು ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಕಾಯಕ ಶರಣರ ಜಯಂತಿಯನ್ನು ಆಚರಣೆ ಮಾಡಲಾಗ್ತದೆ. ಆ ಜಯಂತಿ ಸಂದರ್ಭದಲ್ಲಿ ನಮ್ಮ ಕಾಯಕ ಶರಣರಾದಂಥ ಅಪ್ಪ ಶಿವಶರಣ ಮಾದಾರ ಚೆನ್ನಯ್ಯ, ಮಾದಾರ ಧೂಳಯ್ಯ, ಮಹಾಶಿವಶರಣ ಸಮಗಾರ ಹರಳಯ್ಯ, ಡೋಹಾರ ಕಕ್ಕಯ್ಯ ಮತ್ತು ಉರ್ಲಿಂಗಪೆದ್ದಿ ಈ ಶಿವಶರಣರ ಜಯಂತಿಯನ್ನು ಕಾಯಕರ ಅಂದರೆ ಅವರ ಕಾಯಕದ ವೃತ್ತಿಯನ್ನು ಪರಿಗಣಿಸಿ ಕಾಯಕ ಶರಣರ ಜಯಂತಿ ಅಂಥೇಳಿ ಆಚರಣೆಯನ್ನು ಮಾಡಲಿಕ್ಕೆ ರಾಜ್ಯ ಕಳೆದ 2015-16ರಿಂದ ಈ ಜಯಂತಿಯನ್ನು ಸರ್ಕಾರ ಆಚರಣೆಯನ್ನು ಮಾಡಲಿಕ್ಕೆ ಜಾರಿಗೆ ತೊಗೊಂಬಂದಿದೆ. ಅಂದಿನಿಂದ ಇಂದಿನವರೆಗೂ ಕೂಡ ಪ್ರತಿ ವರ್ಷ ಕೂಡ ಕಾಯಕ ಶರಣರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದು ಏನಾಗಿದೆ ಅಂದರೆ, ಪೂರ್ವಭಾವಿ ಸಭೆಗೆ ನಾವು ಎಲ್ಲ ಶರಣರ ಸಮಾಜದವರು ಮುಖಂಡರು ಬಂದು ಪೂರ್ವಭಾವಿ ಸಭೆ ಮಾಡ್ತೇವೆ, ಕಾರ್ಯಕ್ರಮವನ್ನು ಮಾಡ್ತೇವೆ. ಆದರೆ ಕಾಯಕ ಶರಣರಿಗೆ ಸಮಾಜಕ್ಕೆ ಮಾತ್ರ ಸೀಮಿತವಾಗಿದೆ. ಒಂದು ಸರ್ಕಾರದ ಆದೇಶ ಇರುವ ಸಂದರ್ಭದಲ್ಲಿ ಎಲ್ಲ ಸಮಾಜದವರು ಏನು ಇವತ್ತು ಮೇಲ್ವರ್ಗದವರು ಇರ್ಬೋದು, ಸವರ್ಣೀಯರಿರ್ಬೋದು, ಯಾರೇ, ಇದು ಕೇವಲ ದಲಿತರಿಗೆ, ಅಸ್ಪೃಶ್ಯರಿಗೆ, ಹಿಂದುಳಿದವರಿಗೆ ಮೀಸಲಾಗಿದ್ದದ್ದಲ್ಲ, ಸಮಾಜದ ಒಟ್ಟು ಎಲ್ಲ ಜಾತಿಗಳಿಗೆ ಇದು ಸಂಬಂಧಪಟ್ಟಂಥದ್ದು. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಾವು ಮಾತಾಡ್ತೀವಿ ಹೋಗ್ತೀವಿ, ಯಾರೂ ಕೂಡ ಇಚ್ಛಾಶಕ್ತಿ ವಹಿಸಿ ಯಾರೂ ಬರೋದಿಲ್ಲ. ಅಧಿಕಾರಿಗಳು ಕೂಡ ಅವರ ಒಂದು ಸರ್ಕಾರದ ಸುತ್ತೋಲೆಯನ್ನು ಪಾಲನೆ ಮಾಡಬೇಕಾಗಿತ್ತಿರುತ್ತೆ. ಅದನ್ನು ಅವರು ಆ ತಮ್ಮ ಆದೇಶವನ್ನು ಪಾಲನೆ ಮಾಡಿ ಕಾರ್ಯಕ್ರಮವನ್ನು ನಿಮಿತ್ತಕ್ಕೆ ಮಾತ್ರ ಮಾಡುವಂಥ ಸಂದರ್ಭ ಬರ್ತದೆ. ಅದಕ್ಕೆ ಈ ನಮ್ಮ ಹುಬ್ಬಳ್ಳಿ ಧಾರವಾಡ ಮಾರ್ಗ ಇದು ಜಿಲ್ಲೆಯಲ್ಲಿ ಆಚರಣೆ ಮಾಡಿ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿ ಜಿಲ್ಲೆಯಲ್ಲಿ ಆಚರಣೆ ಮಾಡುವುದರಿಂದ ಎಲ್ಲ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಈ ಕಾಯಕ ಶರಣರ ಸಮಾಜದ ಕಾಲನಿಗಳ ಜನರೆಲ್ಲ ಬರೋದ್ರ ಜೊತೆಗೆ ಬೇರೆ ಬೇರೆ ಸಮಾಜದ ಜನರು ಬಂದು ಈ ಶರಣರ ಸಂಸ್ಕೃತಿ, ಆಚಾರ ವಿಚಾರ ಶರಣರು 12ನೇ ಶತಮಾನದೊಳಗೆ ಏನು ವಿಶ್ವಗುರು ಬಸವಣ್ಣವ್ರ ಜೊತೆಗೆ ಇವರೆಲ್ಲ ಶರಣರ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿ ಶರಣರಾಗಿ ನಮ್ಮ ಗುರುತಿಸ್ಕೊಂಡ್ರ. ಆ ಸಮಾಜದ ಬೇರೆ ಬಸವಣ್ಣವ್ರ ಸಮಾಜದವರ ಆದಿಯಾಗಿ ಎಲ್ಲ ಸಮಾಜದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇಳಿ ನಾವು ಈ ಮೂಲಕ ವಿನಂತಿ ಮಾಡ್ತೀವಿ. ಮಹೇಶ್ ಹುಲ್ಲಣ್ಣವ್ರು ಅಂತೇಳಿ ಕರ್ನಾಟಕ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು.
ಪ್ರತಿ ವರ್ಷದಂತೆ ಈ ವರ್ಷವೂ ಜರುಗುವಂತಹ ವಿವಿಧ ವಚನಕಾರರ ಜಯಂತಿಯು ಫೆಬ್ರವರಿ 10ನೇ ತಾರೀಕಕ್ಕೆ ಸರ್ಕಾರದ ಆದೇಶದ ಪ್ರಕಾರ ಕಾರ್ಯಕ್ರಮ ಜರುಗುವ ನಿಮಿತ್ತ ಇಂದು ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಇವತ್ತು ಈ ಕಾರ್ಯಕ್ರಮ ಬಗ್ಗೆ ಎಲ್ಲರ ಮುಖಂಡರ ಸಮ್ಮುಖದಲ್ಲಿ ವಿಷಯಗಳನ್ನು ಮಂಡಿಸ್ಕೊಂಡ್ರು. ಯಾವ ಥರ ಒಂದು ಕಾರ್ಯಕ್ರಮ ಜರುಗಬೇಕು ಮತ್ತು ಯಾವ್ಯಾವ ರೀತಿ ಈ ಕಾರ್ಯಕ್ರಮ ಹಮ್ಮಿಕೋಬೇಕು ಮತ್ತು ವಚನಕಾರರು ಯಾವ ರೀತಿ ಅದ್ರ ಬಗ್ಗೆ ತಿಳ್ಕೊಳ್ಳೋಂಥ, ಆ ಸಮಾಜಕ್ಕೆ ತಿಳ್ಕೊಂಡಂಥ ಒಂದು ಪುರಾಣಿತರ ಒಂದು ವ್ಯಕ್ತಿಗಳನ್ನು ಹೆಸರುಗಳನ್ನು ಪ್ರಸ್ತಾಪಿಸಲು ಎಲ್ಲ ಹೇಳಿದರು ಮಾನ್ಯ ಜಿಲ್ಲಾಧಿಕಾರಿಯವರು. ಅದೇ ಪ್ರಕಾರ ನಾವು ಎಲ್ಲ ಸಮಾಜದ ಅವರವ್ರ ಸಮಾಜದ ಮುಖಂಡರ ಇದರ ಪ್ರಕಾರ ನಮ್ಮ ನಮ್ಮ ಸಮಾಜದ ವಿಷಯವಾಗಿ ಸಮಗಾರ ಹರಳಯ್ಯನವರ ವಿಷಯವಾಗಿ ಮಾತಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಈಗಾಗಲೇ ಸಮಗಾರ ಹರಳಯ್ಯನವರ ವಿಷಯ ಕುರಿತು ಮಾದಾರ ಹರಳಯ್ಯ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಕನ್ನೇರಿ ಸ್ವಾಮಿಗಳು. ಆ ವಿಷಯವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಬೆಕ್ಕೇರಿಯವರಿಗೆ ಪ್ರಸ್ತಾಪನೆ ಮಾಡಿದ್ದಾಗಿದೆ. ಯಾಕಂದರೆ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಈ ಕನ್ನೇರಿ ಸ್ವಾಮಿಯವರು ಮಾತಾಡಿರೋ ಬಗ್ಗೆ ನಾವು ಈಗಾಗಲೇ ಲೆಟರ್ಗಳನ್ನು ಕೊಟ್ಟಿದ್ದೀವಿ. ಅದಕ್ಕೆ ಅವರು ಇಲಾಖೆಯಿಂದ ಅವರಿಗೆ ಪತ್ರ ಬರೀಬೇಕು, ಅವ್ರ ಸ್ಟೇಟ್ಮೆಂಟ್ ನಿಲುವನ್ನು ಅದು ಬದಲಾವಣೆ ಮಾಡಿಕೊಂಡು ಏನು ಅವರವ್ರ ಶರಣರಿದ್ದಾರೆ ಅದು ಕರೆಕ್ಟಾಗಿ ಹೇಳಬೇಕು ಅನ್ನುವಂಥ ನಿಲುವನ್ನು ಇವತ್ತು ನಾವು ಹಿರಿಯರ ಎಲ್ಲರೂ ಕೂಡ್ಕೊಂಡು ಅಲ್ಲಿ ಜಿಲ್ಲಾಧಿಕಾರಿಯವರಿಗೆ ಹೇಳಿದ್ದೀವಿ. ಮತ್ತು ಇದಕ್ಕೆ ನಮ್ಮ ಅಟ್ಟಕ್ಕೆ ಸೀಮಿತ ಆಗದೇ ಶರಣರ ಜಯಂತಿ ಎಲ್ಲ ನಾಡಿನ ಎಲ್ಲ ಜನತೆಯ ಮತ್ತು ಎಲ್ಲ ಸಮುದಾಯದ ಕುಡ್ಕೊಂಡು ಮಾಡ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಾವು ಮನವಿ ಮಾಡ್ಕೊಂಡಿವಿ. ಅದೇ ರೀತಿ ಅವರು ಆಶ್ವಾಸನೆಯನ್ನು ನೀಡಿದ್ದಾರೆ. ಅದೇ ಪ್ರಕಾರ ನಾವು ಮುಂದಿನ ಹಂತದಲ್ಲಿ ಈ ಕಾರ್ಯಕ್ರಮವನ್ನು ಎಲ್ಲರನ್ನೂ ಕೂಡ್ಕೊಂಡು ಮಾಡ್ತೀವಿ ಅಂತೇಳಿ. ಮತ್ತು ಈಗ ಈ ಕಾರ್ಯಕ್ರಮದಲ್ಲಿ ಈ ಮಿನಿಸ್ಟರ್ಸ್ಗಳು ಭಾಳ ಭಾಳ ಇರ್ತಾರೆ. ಆ ಮಿನಿಸ್ಟರ್ಸ್ಗಳು ಇರೋ ಈ ಪಟ್ಟಿಯಲ್ಲಿ ಒಬ್ಬ ಮಿನಿಸ್ಟರ್ಸು ಬರೋದಿಲ್ಲ. ಹೋದ ಸಲ ನಮ್ಮ ಕಾಮರೆಡ್ಡಿ ಇವರು ನಮ್ಮ ಕೋನರೆಡ್ಡಿಯವರು ಕಾರ್ಯಕ್ರಮಕ್ಕೆ ಅವರೊಬ್ಬರೇ ಬಂದರು. ಉಳಿದಂಥ MLA, MP ಮತ್ತು ಏನು ಮಿನಿಸ್ಟರ್ಸ್ ಹೆಸರಿರ್ತಾವೆ ಅವರು ಈ ಕಾಯಕ ಶರಣರ ಜಯಂತಿಗೆ ಬರೋದೇ ಇಲ್ಲ. ಅಂದರೆ ಇದೊಂದು ಥರ ಕಾಯಕ ಶರಣರ ಜಯಂತಿ ಅಂದರೆ ಅವ್ರಿಗೊಂದು ಒಂಥರ ಜಾತೀಯತೆ ಮಾಡ್ದಂಗೆ ಮಾಡ್ತಾರೋ ಹೇಗೋ ಗೊತ್ತಾಗ್ತಾಯಿಲ್ಲ. ಹೀಗಾಗಿ ಅವ್ರಿಗೆ ನಾವು ಕಡ್ಡಾಯವಾಗಿ ಹೇಳೋದು ಏನಂತಂದ್ರೆ, ಅವರಿಗೆ ಈ ಸರ್ತಿ ಅವರು ನಮ್ಮ ಈ ಶರಣರ ಜಯಂತಿಗೆ ಅವರೆಲ್ಲ ಬರಬೇಕು. ಆ ಶರಣರ ವಿಚಾರಗಳನ್ನು ಅವರು ಮಂಡಿಸ್ಬೇಕು, ಹೇಳಬೇಕು. ಅದಕ್ಕೆಲ್ಲ ಜನರ ನಡುವೆ ಈ ಕಾರ್ಯಕ್ರಮ ನಡಿಬೇಕಂತೇಳಿ ನಮ್ಮ ಅಭಿಲಾಷೆ ಇದೆ. ಆ ರೀತಿ ಮಾಡೋದ್ರಿಂದ ಭಾಳ ಉತ್ತಮ ಕಾರ್ಯಕ್ರಮ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಶೋಕ್ ಭಂಡಾರಿ, ಧಾರವಾಡ.